Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮಂಡೇ ಮಾರ್ನಿಂಗಿಂದಲೇ ಲಾಕ್ಡೌನ್ ಶುರು ಮಾಡಿದ್ದೀನಿ. ನನ್ನ ಇವತ್ತು ರೊಟೀನ್ ಹೇಗಿರುತ್ತೆ ಮಂಡೇದು ಅಂತೇಳಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ, ಹಾಗೆ ಫ್ರೆಂಡ್ಸ್, ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಪ್ರಿಪೇರ್ ಮಾಡ್ತಾ ಇಲ್ಲ. ಇವತ್ತು ಮಶಪ್ ಮಾಡಿ ರಾಗಿ ಬಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿ ಮಶಪ್ ಮಾಡ್ತೀನಿ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತ ನೀವು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ನನ್ನ ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಿನ್ನೆ ನಾನು ಕ್ಲೀನಿಂಗ್ ಲಾಗ್ನ ಫಸ್ಟ್ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೆ. ಉಳಿದಿದ್ದ ಕ್ಲೀನಿಂಗ್ ಏನಿದೆಯಲ್ಲ, ಅಂದರೆ ತುಂಬಾ ಒಂದು ಎರಡು ಇದ್ದಷ್ಟು ಒಂದು ಡ್ರಮ್ಮಷ್ಟು ಪಾತ್ರೆ ಇದ್ದಾವೆ ಫ್ರೆಂಡ್ಸ್. ಅದನ್ನೆಲ್ಲ ನಾನು ನೀಟ್ ಮಾಡಿ ಯಾವ ಥರ ಕಿಚನ್ ಆರ್ಗನೈಸೇಷನ್ ಮಾಡ್ತೀನಿ ಅಂತೇಳಿ, ಪ್ಲಸ್ ನನ್ನ ಕಿಚನ್ ಆರ್ಗನೈಸೇಷನ್ ಯಾವ ಥರ ಇರುತ್ತೆ ಅಂತೇಳಿ ಸಹ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗೆ ರಾಡಿ ಮಾಡಿಬಿಟ್ಟಿದ್ದಾನೆ ಆಟ ಸಾಮಾನೆಲ್ಲ ಅಂತೇಳಿ. ಹಾಗೆ ನಾನು ಬಾಗಿಲಿಗೆ ಇನ್ನು ಏನಪ್ಪ ಅಂತಂದರೆ ಫುಲ್ಲು ರಾಡಿ ಆಗಿಬಿಟ್ಟಿತ್ತು ಮನೆ ಮುಂದೆ. ನೀವು ನೋಡ್ತಾ ಇರ್ಬೋದು ನೋಡಿ, ನೀವು ರಂಗೋಲಿ ಹಾಕಿದ್ದೀನಿ. ಫುಲ್ಲು ಮಳೆ ಫ್ರೆಂಡ್ಸ್ ಜೋರಾಗಿ ಬಂತಲ್ವ, ಸೊ ಹಾಗಾಗಿ ಫುಲ್ಲು ರಾಡಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಮತ್ತೆ ನೀರು ಹಾಕಿ ಎಲ್ಲ ನೀಟಾಗಿ ತೊಳೆದೆ. ಹಾಗೆ ಇನ್ನು ನನ್ನ ಮಗನ ನೀವು ನೋಡೋದಾದ್ರೆ ನೋಡಿ, ನಿದ್ದೆ ಮಾಡ್ತಾನೆ. ಸೊ ಕಿಚನ್ ಕ್ಲೀನಿಂಗು ಇದೆ. ಇವಾಗ ಇವರು ಕಸ ತೊಗೊಂಡು ಹೋಗಲಿಕ್ಕೆ ಬರ್ತಾರೆ, ಅದೆಲ್ಲ ಮಾಡಬೇಕು. ಇನ್ನು ಸೊಪ್ಪನ್ನು ಸಹ ನಾನು ಬಿಡಿಸ್ಕೊಂಡಿಲ್ಲ, ಬಾಡೋಗ್ಬಿಟ್ಟಿದೆ. ಹಾಗೆ ಫ್ರೆಶ್ ಮಸೊಪ್ಪು ಸಾಂಬಾರು ಮಾಡಲಿಕ್ಕೆ ಮೊಳಕೆ ಕಟ್ಟಿರೋ ಹುರುಳಿಕಾಳು ಇದೆಯಾ, ಚೆನ್ನಾಗಿರುತ್ತೆ, ರುಚಿನೂ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಮಾಡೋಣ ಅಂತ. ಈಗ ಫಸ್ಟು ಫ್ರೆಂಡ್ಸ್ ನಾನು ಇವನ್ನೆಲ್ಲ ಎತ್ತಿಟ್ಬಿಡ್ತೀನಿ. ಎಷ್ಟು ರಾಡಿ ಮಾಡಿದೆ ನೋಡಿ.
ಹಾಗೆ ಫ್ರೆಂಡ್ಸ್, ಇವನು ರಾತ್ರಿ ಆಟಾಡಿದ್ದು. ಸೊ ಏನು ಮಾಡ್ದ ಅಂದರೆ, ಮೊನ್ನೆ ಬೆಳಗ್ಗೆ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟ. ಸೊ ಹಾಗಾಗಿ ಅಂದರೆ ಈವ್ನಿಂಗ್ 5 ಓ ಕ್ಲಾಕ್, ಒಂದು 3 ಓ ಕ್ಲಾಕ್, ಆಫ್ಟರ್ನೂನ್ 3 ಓ ಕ್ಲಾಕಿಗೆ ಮಲಗಿದವನು ಈವ್ನಿಂಗ್ 5, 5:30 ತನಕ ನಿದ್ದೆ ಮಾಡಿದ್ನಲ್ವ. ಸೊ ಹಾಗಾಗಿ ಅವ್ನು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಸೊ ಹಾಗಾಗಿ ರಾತ್ರಿ ಎಲ್ಲ ಆಟಾಡೋದು. ಹಾಗೆ ಅವನು ಲೈಟ್ ಆಫ್ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ, ಮಲಗೋಕ್ಕೂ ಬಿಡ್ತಾ ಇರಲಿಲ್ಲ. ಅಮ್ಮ ಬಾ ಆಟಾಡೋಣ ಆಟಾಡೋಣ ಅಂತೇಳಿ ನನ್ನನ್ನು ಆಟಕ್ಕೆ ಕರೀತಾ ಇದ್ದ. ನನಗೆ ಫುಲ್ಲು ನಿದ್ದೆ. ಅವ್ನು ಮಲಗೋ ಟೈಮು ಲೇಟು, ನನಗೆ ನಿದ್ದೆ ಫುಲ್ಲು, ಅವನಿಗೆ ಆಟ, ನನಗೆ ನಿದ್ದೆ ಹಂಗಾಗ್ಬಿಟ್ಟಿತ್ತು ನಿನ್ನೆ. ಆಗೋ ಈಗೋ ಮಾಡಿ ಮಲಗಿಸ್ಬಿಟ್ಟೆ ಸ್ವಲ್ಪ ಹೊತ್ತು. ಅಂದರೆ ಅವ್ನು ಮಲಗಿದ್ದು 12, 12:30 ಆಯಿತು ಫ್ರೆಂಡ್ಸ್, ಅಷ್ಟೊತ್ತಿಗೆ ಮಲಗಿಸ್ದೆ. ಹಾಗೆ ಇನ್ನು ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅವನು ತೆಗ್ದು ಎಸ್ತಿಂದ ವಸ್ತುಗಳನ್ನೆಲ್ಲ ತೆಗೆದಿಟ್ಟು, ಹಾಗೆ ಇಲ್ಲಿ ನಾನಿವತ್ತು ಮಸೊಪ್ಪು ಸಾಂಬಾರು ಮಾಡಿ ಮುದ್ದೆನೂ ಸಹ ಮಾಡುತ್ತಾ ಇದ್ದೀನಿ. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡೇ ಇರ್ತೀರ.
ಹಾಗೆ ಇವಾಗ ಸೊಪ್ಪನ್ನು ನಾನು ನೀಟಾಗಿ ಸೋಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಸೊಪ್ಪಿನ ಬೆಲೆಯೂ ಸಹ ರೇಟ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಇದು ಒಂದು ಕಟ್ಟು ದಂಟಿನ ಸೊಪ್ಪು ಬಂದುಬಿಟ್ಟು 15 ರೂಪಾಯಿ ಅಂತ ಹೇಳಿದರು. ಸೊ ಒಂದು ಕಟ್ಟಷ್ಟೇ ತೊಗೊಬಂದಿದ್ವಿ. ಇನ್ನು ನನ್ನ ಗಂಡ ಹೆಂಡತಿ ಇಬ್ಬರಿಗೆ ಅಲ್ವಾ, ಸೊ ಹಾಗಾಗಿ ಸಾಕು ಅಂತೇಳಿ ಒಂದು ಕಟ್ಟಷ್ಟೇ ತೊಗೊಂಬಂದು ಗಟ್ಟಿಯಾಗಿ ಮಸೊಪ್ಪು ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಅದು ಮಸೊಪ್ಪು ಸಾಂಬಾರು ಮಾಡಲಿಕ್ಕೆ ನಾನಿಲ್ಲಿ ಒಂದು 4ರಿಂದ 5 ಸ್ಪೂನಷ್ಟು ತೊಗರಿಬೇಳೆ ಜೊತೆಗೆ ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಟೊಮೊಟೊ. ಹಾಗೆ ಒಂದು 7-8 ಹಸಿಮೆಣ್ಸಿನ್ಕಾಯಿ ಅಂದರೆ ಖಾರ ಮೆಣಸಿನ್ಕಾಯಿ. ಇದನ್ನು ನಾನು ತೊಳೆದ್ಬಿಟ್ಟು ಒಲೆ ಮೇಲೆ ನೀರನ್ನ ಹಾಕಿ ಫ್ಲೇಮ್ನ ಆನ್ ಮಾಡಿದ್ದೆ. ಅದು ಬೇಯಬೇಕು. ಅಷ್ಟರಲ್ಲಿ ನಾನು ಮನೆಯೆಲ್ಲ ಕ್ಲೀನಾಗಿ ಕಸ ಹೊಡೆದ್ಬಿಡೋಣ ಅಂತೇಳಿ. ಇನ್ನು ನನ್ನ ಮಗ ಇನ್ನೂ ಮಲ್ಲಿಗೆ ಇದ್ದಾನೆ, ನೀವು ಆಲ್ರೆಡಿ ನೋಡಿದ್ರಿ. ಸೊ ಈಗ ಮನೆಯೆಲ್ಲ ನೀಟಾಗಿ ಮಾಡ್ಕೊಂಬಿಡೋಣ ಅಂತ. ಹಾಗೆ ಫ್ರೆಂಡ್ಸ್, ಇವತ್ತು ತುಂಬಾ ಟಯರ್ಡ್ ಆಯಿತು ನನಗೆ ಅಂತಲೇ ಹೇಳ್ಬೋದು. Because ಪಾತ್ರೆ ಎಲ್ಲ ಜೋಡಿಸೋದಿತ್ತು, ತುಂಬಾ ಆರ್ಗನೈಸಿಂಗ್ ಎಲ್ಲ ಇತ್ತಲ್ವ, ಹಾಗಾಗಿ. ಹಾಗೆ ಇವಾಗ ಬೆಂದ್ಕೊಂಡಿದೆ ಕಾಳು ಸಹ, ಅವರೇ ಏನು ಹಾಕಿದ್ವಲ್ಲ ನಾವು ತೊಗರಿ ಕಾಳು, ಅದನ್ನು ಸಹ ಬೆಂದ್ಕೊಂಡಿತ್ತು. ಈಗ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ತೆಗೆದೆ ನಾನು. ಅದು ತೆಗ್ದಾದ್ಮೇಲೆ ನಾನು ಏನು ಸೊಪ್ಪಿದೆಯಲ್ಲ, ಸೊಪ್ಪು ಬೇಗನೆ ಬೆಂದ್ಕೊಂಡ್ಬಿಡುತ್ತೆ, ಬೇಳೆ ಸ್ವಲ್ಪ ಲೇಟಾಗಿ ಬೆಂದ್ಕೊಳ್ಳುತ್ತಲ್ವ. ಸೊ ಹಾಗಾಗಿ ಬೇಳೆ ಬೆಂದಾದಮೇಲೆ ನಾನು ಸೊಪ್ಪನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನಾನು ಇದನ್ನು ಇವಾಗ ಸೊಪ್ಪನ್ನು ಬೇಯಿಸ್ಕೊಳ್ತೀನಿ. ಅಷ್ಟರಲ್ಲಿ ನಾನು ಸಾಂಬಾರಿಗೆ ಏನೆಲ್ಲ ಬೇಕಲ್ವ ಅದನ್ನೆಲ್ಲ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ಇವತ್ತು ಮುದ್ದೆ ಮಾಡ್ತಾಯಿದ್ದೀನಿ. ಮಸೊಪ್ಪು ಸಾಂಬಾರಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮುದ್ದೆ ಮಸೊಪ್ಪು ಸಾರು ತಿಂತಾಯಿದ್ರೆ ಆಹಾ, ಅದ್ರ ರುಚಿನೇ ಬೇರೆ ಅಂತಲೇ ಹೇಳ್ಬೋದಲ್ವ ಫ್ರೆಂಡ್ಸ್. ಹಾಗೆ ನಾನು ಸ್ವಲ್ಪ ರೈಸನ್ನು ಸಹ ಮಾಡ್ಕೊಂಡಿದ್ದೆ. ನಾವು ನಮ್ಮ ಅಮ್ಮನ ಕಡೆಲ್ಲ ನಾರ್ಮಲಾಗಿ ನಾವು ಅನ್ನದ ಮುದ್ದೆನೇ ಮಾಡೋದು. ಅಂದರೆ ಅನ್ನಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿ, ಇವಾಗ ನಾನು ರೈಸ್ ಮಾಡ್ಕೊಂಡಿದ್ದೆ, ಅದರಲ್ಲಿ ಒಂದು 3-4 ಸೌಟಷ್ಟು ಅನ್ನದ ಕೈಯಷ್ಟು ಅನ್ನನ ತೊಗೊಂಡು ಅದಕ್ಕೆ ನೀರು ಹಾಕಿ ಬೇಯಿಸ್ಕೊಳ್ತೀನಿ. ಹಾಗೆ ಬೇಯಿಸ್ಕೊಂಡು ಅದಕ್ಕೆ ಅನ್ನ ರೈಸ್ ಬೆಂದಾದಮೇಲೆ ನಾನು ಹಿಟ್ಟನ್ನು ಸೇರಿಸಿ ಮುದ್ದೆನ ಮಾಡ್ಕೊಳ್ತೀನಿ. ಯಾರಿಗೆಲ್ಲ ನೀವು ಇದೇ ಥರ ಮಾಡ್ಕೊಳ್ತೀರಾ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಕೆಲವೊಬ್ಬರು ಬರೀ ಹಿಟ್ಟಿನ ಮುದ್ದೆ ತಿಂತಾರೆ, ಇನ್ನು ನನ್ನ ಹಸ್ಬೆಂಡ್ ಕಡೆ ಎಲ್ಲ ಅಷ್ಟೇ ಬರೀ ಹಿಟ್ಟಿನ ಮುದ್ದೆ. ಬಟ್ ನಮಗೆ ಆಗಿ ಬರಲ್ಲ, ನನಗೆ ಅಭ್ಯಾಸ ಇಲ್ವಲ್ಲ. ಸೊ ಹಾಗಾಗಿ ನಾನು ಹಿಟ್ಟಿನ ಮುದ್ದೆ ಏನಾದರೂ ತಿಂದರೆ ನನಗೆ ಸ್ವಲ್ಪ ಹೊಟ್ಟೆ ನೋವು ಥರ ಬರುತ್ತೆ, ನನಗೆ ಅಷ್ಟು ಅಡ್ಜಸ್ಟ್ ಆಗಲ್ಲ ಬರೀ ಹಿಟ್ಟಿನ ಮುದ್ದೆ. ಹಾಗಾಗಿ ನನ್ನ ಹಸ್ಬೆಂಡು ನಾವೇನು ತಿಂತೀವೋ ಅದನ್ನೇ ತಿನ್ಕೊಂಬಿಡ್ತಾರೆ, ರೈಸ್ ಮುದ್ದೆನೇ. ಹಾಗೆ ಫ್ರೆಂಡ್ಸ್, ಇವಾಗ ಟೊಮೊಟೊ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಹಾಗೆ ಹಸಿಮೆಣ್ಸಿನ್ಕಾಯಿ ಏನು ಬೇಯಿಸಿ ತೊಗೊಂಡಿದ್ವಲ್ಲ ಅದನ್ನು ಹಾಕಿ ನಾನು ರುಬ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಸಾಂಬಾರು ಪುಡಿನ ಹಾಕಿ, ಜೊತೆಗೆ ಆ ಸೊಪ್ಪನ್ನು ಸಹ ಬೆಂದ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್. ಸೊಪ್ಪನ್ನು ಸಹ ಅಂದರೆ ಒಂದು ಸೌಟಷ್ಟು ಸೊಪ್ಪನ್ನು ಹಾಕಿ ನಾನು ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ಸಾಂಬಾರು ಪುಡಿ ತುಂಬ ಅಂದರೆ ಹಾಕಿದ್ವಿ ಇಲ್ಲ ಅನ್ನೋ ಥರ ಹಾಕಬೇಕು, ಚೆನ್ನಾಗಿರುತ್ತೆ. ಕೆಲವೊಬ್ಬರು ಹಾಕಲ್ಲ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಹಾಕಲ್ಲ ಸಾಂಬಾರು ಪುಡಿ ಮಸೊಪ್ಪು ಸಾಂಬಾರಿಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಸೊಪ್ಪನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸಿ ನಾನು ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ಹಾಗೆ ಒಗ್ಗರಣೆಗೆ ಏನೆಲ್ಲ ಬೇಕಲ್ವ, ಒಣಮೆಣ್ಸಿನ್ಕಾಯಿ, ಹಾಗೆ ಇದು ಕರಿಬೇವು ಅವೆಲ್ಲನೂ ಸಹ ನಾನು ರೆಡಿ ಮಾಡ್ಕೊಂಡಿದ್ದೆ. ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ತಾಯಿದ್ದೀನಿ ನಾನು. ಫ್ರೆಂಡ್ಸ್, ಫೈನಲಿ ಮುದ್ದೆ ಅಂತೂ ರೆಡಿ ಆಯಿತು ಇಬ್ಬರಿಗೆ. ನನಗೊಂದು ನನ್ನ ಹಸ್ಬೆಂಡಿಗಂತೂ ಮುದ್ದೆ ರೆಡಿ ಆಯಿತು. ಇನ್ನು ನನ್ನ ಮಗ ತಿನ್ನಲ್ಲ. ಹಾಗೆ ಚಟ್ನಿನೂ ರುಬ್ಬಾದ್ಮೇಲೆ ಇವಾಗ ನಾನು ಒಲೆ ಮೇಲೆ ಒಂದು ಪಾತ್ರೆನ ಇಟ್ಟು, ಅಂದರೆ ಕುಕ್ಕರ್ನೇ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಒಂದು 2ರಿಂದ 3 ಅಡುಗೆ ಎಣ್ಣೆನ ಹಾಕಿಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಜಜ್ಜಿ ತೊಗೊಂಡಿರೋ ಬೆಳ್ಳುಳ್ಳಿ, ಕರಿಬೇವು ಜೊತೆಗೆ ಒಣಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಈರುಳ್ಳಿನೂ ಸಹ ನಾನು ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹಾಕಾದ್ಮೇಲೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ನಾವು ಇದಕ್ಕೆ ಹಾಗೆ ಫ್ರೆಂಡ್ಸ್, ನಾನು ಮಸೊಪ್ಪು ಸಾಂಬಾರಿಗೆ ಹುರುಳಿಕಾಳು, ಅದರಲ್ಲೂ ಮಸೊಪ್ಪು ಸಾಂಬಾರಿಗೆ ಅಲ್ಲಿ ಇದು ಮಳೆ ಹುರುಳಿಕಾಳು ಹಾಕ್ಬಿಟ್ರೆ ಅಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಅಂತಲೇ ಹೇಳ್ಬೋದು. ಬಟ್ ನಾನು ಅದನ್ನು ಮಾಡ್ಕೊಂಡಿರಲಿಲ್ಲ. ಹಾಗೆ ನಾನಿಲ್ಲಿ ಕಡಲೆಕಾಳು, ಹಾಗೆ ಬಟಾಣಿಕಾಳು ಮತ್ತು ಹೆಸ್ರು ಕಾಳು ಮೊಳಕೆ ಕಟ್ಟಿಟ್ಕೊಂಡಿದ್ನಲ್ಲ ಅದನ್ನೇ ಆ್ಯಡ್ ಮಾಡಿದೆ. ಯಾವಾಗಲೂ ಮಸೊಪ್ಪು ಸಾಂಬಾರಿಗೆ ಮಳೆ ಹುರುಳಿಕಾಳು ಹಾಕ್ಬಿಟ್ರೆ ಫ್ರೆಂಡ್ಸ್ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ನನಗೆ ಇವಾಗ ಇರೋದನ್ನೇ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನೇನು ಬೇಯಿಸಿ ತಗೊಂಡಿದ್ನಲ್ವ ಸೊಪ್ಪು ಬೇಳೆ ಅದನ್ನು ಸಹ ಸೇರಿಸ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಪೂರ್ತಿಯಾಗಿ ಒಬ್ಬೊಬ್ಬರು ಮಿಕ್ಸಿಯಲ್ಲಿ ಪೂರ್ತಿಯಾಗಿ ರುಬ್ಕೊಳ್ತಾರೆ ಬೇಯಿಸಿರೋದನ್ನ ಅಥವಾ ಮಸಿತಾರೆ. ನಾನು ಇಷ್ಟನ್ನೇ ಹಾಕಿರ್ತೀನಿ, ಯಾಕೆಂದರೆ ಬಾಯಿಗೆ ಸಿಗಲಿ ಸೊಪ್ಪು ಅನ್ನೋ ಒಂದು ಪರ್ಪಸ್ಸಿಗೋಸ್ಕರ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ವಾಟರ್ನ ಆ್ಯಡ್ ಮಾಡಿ ಇದಕ್ಕೆ ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ವಿಯಪ್ಪ ಅಂದರೆ ಮುದ್ದೆಗೆ ಸೂಪರಾಗಿರುವಂತಹ ಮಸೊಪ್ಪು ಸಾಂಬಾರು ಮುದ್ದೆ ಸಖತ್ತಾಗಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ನಾವು ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಡೈರೆಕ್ಟಾಗಿ ಅಡುಗೆನೇ ಮಾಡಿದ್ದೆ. ಅದನ್ನು ಸಹ ಮುಗಿಸ್ಕೊಂಡ್ವಿ ಅಷ್ಟೇ. ನನ್ನ ಮಗನೂ ಸಹ ಎದ್ದ, ಅವನಿಗೂ ಸಹ ರೈಸು ಮತ್ತು ಸಾಂಬಾರು, ಅವ್ನು ಮುದ್ದೆ ತಿನ್ನಲ್ಲ. ಹಾಗೆ ಅದಾದಮೇಲೆ ಪಾತ್ರೆಗಳನ್ನೆಲ್ಲ ನೀವು ನೋಡ್ತಾ ಇರ್ಬೋದು. ಪಾತ್ರೆ ಫೈನಲಿ ನಮ್ಮ ಮನೆಗೆ ಐಟಮ್ಸ್ ಬಂದವು. ಅದು ಬರಲಿಕ್ಕೆ ಟೈಮು ಕೂಡ ಬಂತು ಇವಾಗ ಅಂತಲೇ ಹೇಳ್ಬೋದು. ಸೊ ಮನೆ ಐಟಮ್ಸ್ ಎಲ್ಲ ತಂದು ಹಾಕಿದ್ರು. ಇನ್ನು ಪಾತ್ರೆ ಎಲ್ಲ ಆರ್ಗನೈಸಿಂಗ್ ಇತ್ತು. ನೀವೆಲ್ಲ ನೋಡೇ ಇರ್ತೀರ ನಾನು ಹಿಂದಿನ ಲಾಗಲ್ಲಿ ಬರೀ ಮನೆ ಕ್ಲೀನಿಂಗು ಮತ್ತು ಬೇರೆ ಉಳ್ದಂಥವನ್ನೆಲ್ಲ ಆರ್ಗನೈಸಿಂಗ್ ಮಾಡ್ಕೊಳ್ಳೋಷ್ಟರಲ್ಲಿ ನಂಗೆ ತುಂಬ ಟಯರ್ಡ್ ಫೀಲ್ ಆಯಿತು. ಅದಕ್ಕೆ ಬೇರೆ ದಿನ ಮಾಡ್ಕೊಳ್ಳೋಣ ಅಂತ ಈ ದಿನ ನಾನು ಕಿಚನ್ ಆರ್ಗನೈಸ್ ಮಾಡ್ಕೊಳ್ಳೋಣ, ಎಲ್ಲ ವಾಶ್ ಮಾಡಿ ಅಂತೇಳ್ಬಿಟ್ಟು ನಾನೆಲ್ಲನೂ ನೀಟಾಗಿ ವಾಶ್ ಮಾಡ್ಕೊಳ್ತಿದ್ದೆ. ಹಾಗೆ ನನ್ನ ಮಗನೂ ಸಹ ನಾನು ನೋಡ್ಕೊಳ್ತಾ ಇರಬೇಕಪ್ಪ, ಅವನಿಗೆ ಏನು ಚಿಕ್ಕ ಹುಡುಗ ಅಲ್ವಾ, ಭಯ ಅನಿಸುತ್ತೆ ಏನೇ ಕಿತಾಪತಿ ಮಾಡ್ತಿರ್ತಾನೋ ಅಂತ. ಅದಾದಮೇಲೆ ಪಾತ್ರೆಗಳನ್ನೆಲ್ಲ ನೋಡಿ ಈ ಥರ ನಾನು ಆರ್ಗನೈಸ್ ಮಾಡ್ತಾಯಿದ್ದೀನಿ. ನಾನು ಮಾಡೋಲ್ಲ ಕಿಚನು, ನನಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿಕೊಂಡೆ. ಫೈನಲ್ ಲುಕ್ ನೀವು ನೋಡೋದಾದರೆ ನೋಡಿ, ಇದು ಫೈನಲ್ ಲುಕ್ ಫ್ರೆಂಡ್ಸ್ ಹೀಗಿದೆ. ಮೇಲೆ ಪಾತ್ರೆಗಳನ್ನ ಈ ಥರ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಆ ಕಡೆ ನಾನ್ ಸ್ಟಿಕ್ಕು ತವಗಳನ್ನ ಜೋಡಿಸ್ಕೊಂಡಿದ್ದೀನಿ. ಈ ಕಡೆ ಪ್ಲಾಸ್ಟಿಕ್ ಡಬ್ಬ ಏನಾದರೂ ಐಟಮ್ಸ್ ನಮಗೆ ಅದು, ಮಧ್ಯದಲ್ಲಿ ಲೋಟಸ್ ಅವು ಅವೆಲ್ಲ ಜೋಡಿಸ್ಕೊಂಡು, ಕೆಳಗಡೆ ನೀರು ಬಳಸೋಂಥ ನೀರು, ಕುಡಿಯೋ ನೀರು. ಆಮೇಲೆ ಈ ಕಡೆ ನೀವು ನೋಡೋದಾದರೆ ಈ ಕಡೆ ಈ ಥರ ನೇತಾಕಿದ್ದೀನಿ. ಹಾಗೆ ಈ ಎಡ್ಜಲ್ಲಿ ಎಣ್ಣೆ, ಉಪ್ಪು, ಮಿಕ್ಸಿ ಜಾರು, ಹಾಗೆ ಚಾಕು ಅವನ್ನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೀಗೆ ತುಂಬಾ ಸಿಂಪಲಾಗಿ ನಾನು ಆರ್ಗನೈಸಿಂಗ್ ಮಾಡ್ಕೊಂಡಿದ್ದೀನಿ.
ನೀವು ನೋಡ್ತಾ ಇರ್ಬೋದು ನೋಡಿ, ಕಿಚನ್ ಲುಕ್ ಹೀಗಿದೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ನನಗೆ ಇನ್ನೊಂದು ಆಸೆ ಇದೆ, ಪ್ಲ್ಯಾಂಟ್ ಇಡಬೇಕು ಅಂತೇಳಿ. ಕಿಚನಲ್ಲಿ ಗ್ರೀನ್ ಗ್ರೀನಾಗಿ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ, ಹಾಗೆ ಲೈಟಿಂಗ್ಸ್ ಎಲ್ಲ. ನಂಗೆ ಅದು ತುಂಬಾ ಆಸೆ ಇದೆ. ನೋಡೋಣ ಅದು ಯಾವಾಗ ನೆರವೇರುತ್ತೆ ಅಂತ. ನಿಮ್ಮ ಈ ಪ್ರೀತಿ ಸಪೋರ್ಟಿಂದ ಅದನ್ನು ಸಹ ನೆರವೇರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದಷ್ಟು ನನಗೆ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮಗೆಲ್ರಿಗೂ tata, bye, take care, good night.